ಹಾಯ್ ಹಲೋ ಸ್ನೇಹಿತರೆ, welcome back to my channel. Mahalakshmi ಮುಂದೆ ಕ್ಷೀರ ದೀಪವನ್ನು ಹಚ್ಚೋದ್ರಿಂದ ನಮ್ಮ ಹಣದ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ. ಎಷ್ಟೋ ಸಾಲಗಳಾಗಿದೆ, ನಾನು ಬರೀ ಬಡ್ಡಿ ಕಟ್ತಾ ಇದ್ದೀನಿ, ನನಗೆ ಸಾಲ ತೀರ್ತಾನೇ ಇಲ್ಲ ಅನ್ನೋರಾಗಲಿ, ಅಥವಾ ಮನೇಲಿ ಗಂಡ ಹೆಂಡತಿ ಎಲ್ಲರೂ ದುಡಿತಿದ್ದೀರಿ, ಆದರೂ ಮನೆಯಲ್ಲಿ ಹಣ ಉಳಿತಾನೇ ಇಲ್ಲ, ಪ್ರತಿದಿನ ಸಣ್ಣ ಪುಟ್ಟ ಜಗಳಗಳು ನಡೀತಾನೆ ಇರುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದೇ ಇಲ್ಲ, ಹೊರಗಡೆ ಎಲ್ಲ ಚೆನ್ನಾಗಿರ್ತೀರಿ, ಮನೆಗೆ ಬಂದ ತಕ್ಷಣ ನಮ್ಗೆ ಯಾಕೋ ಮನೆಯಲ್ಲಿ ಕಿರಿಕಿರಿ ಅನಿಸುತ್ತೆ, ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದೆ ಅನಿಸುತ್ತೆ, ಅಥವಾ ಏನೋ ಮನಃಶಾಂತಿನೇ ಇಲ್ಲ ಅಂತ ಅನಿಸ್ತಾ ಇರುತ್ತೆ. ಅಂಥವರೆಲ್ಲರೂ ಕೂಡ ನಾನು ಈ ದಿನ ತಿಳಿಸಿ 6 ವಾರಗಳು ಶುಕ್ರವಾರ, 6 ಶುಕ್ರವಾರಗಳ ಕಾಲ ನೀವು ಮಹಾಲಕ್ಷ್ಮಿ ಮುಂದೆ ಕ್ಷೀರ ದೀಪವನ್ನು ಇಡೋದ್ರಿಂದ ನಿಮ್ಮ ಎಂತಹ ಸಮಸ್ಯೆಗಳಿದ್ದರೂ ಬಗೆಹರಿದು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಇನ್ನು ಶುಕ್ರವಾರ ಅಂದ ತಕ್ಷಣ ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ, ನೀವು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಮಾಡ್ಬೋದು ಅಥವಾ ಗೋಧೂಳಿ ಸಮಯದಲ್ಲೂ ಕೂಡ ಮಾಡ್ಬೋದು. ನೀವು 6 ವಾರಗಳ ಕಾಲ ಗೋಧೂಳಿ ಸಮಯದಲ್ಲಿ ಮಾಡ್ತೀನಿ ಅಂದರೆ ಪರ್ಟಿಕ್ಯುಲರ್ ಗೋಧೂಳಿ ಸಮಯದಲ್ಲಿ ಮಾತ್ರ ಮಾಡಬೇಕಾಗತ್ತೆ. ಅಥವಾ ಇಲ್ಲ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀನಿ ಅನ್ನೋರಾದರೆ 6 ವಾರಗಳ ಕಾಲ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಮೊದಲು ಯಾವ ಸಮಯದಲ್ಲಿ ಮಾಡ್ತೀರಿ ಅಂತ, ಈಗ ಎಲ್ಲರೂ ಸಾಮಾನ್ಯವಾಗಿ ಲೇಡೀಸ್ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕಾಗತ್ತೆ, ಹಸ್ಬೆಂಡ್ಗೆ ಬಾಕ್ಸ್ ರೆಡಿ ಮಾಡಬೇಕಾಗತ್ತೆ, ಅವರು ಕೂಡ ರೆಡಿ ಆಗಬೇಕಾಗಿರುತ್ತೆ. ಅಂತಹ ಸಮಯದಲ್ಲಿ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಕ್ಕೆ ತುಂಬಾ ಕಷ್ಟ ಆಗಿರುತ್ತೆ. ಅಂಥವರು ನೀವು ಗೋಧೂಳಿ ಸಮಯದಲ್ಲಿ ಕೂಡ ಮಾಡ್ಬೋದು. ಇಲ್ಲ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು ಅನ್ನೋರು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಮಾಡ್ಬೋದು. ನೀವು ಯಾವ ಸಮಯದಲ್ಲಿ ಮಾಡ್ತೀರಿ 6 ವಾರಗಳ ಕಾಲ ಅದೇ ಸಮಯದಲ್ಲಿ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು ಅಥವಾ ಗೋಧೂಳಿ ಸಮಯದಲ್ಲಿ ಮಾಡ್ಕೊಬೇಕಾಗತ್ತೆ. ಇನ್ನು ಇದು ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ, ಇದಕ್ಕೆ ತುಂಬಾ ಕಷ್ಟಪಡಬೇಕು ಅಂತ ಏನಿಲ್ಲ. ಇದಕ್ಕೆ ಸಣ್ಣದಾಗಿ ಒಂದು ಬೆಳ್ಳಿ ಬೌಲೇ ಬೇಕಾಗತ್ತೆ, ಅಂದರೆ ಬೆಳ್ಳಿ ಬಟ್ಲೆ ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ತಾಮ್ರದ್ದಾಗಲಿ ಹಿತ್ತಾಳಿದಾಗಲಿ ಮಣ್ಣಿಂದಾಗಲಿ ಯಾವುದು ಇಲ್ಲಿ ಕೆಲಸಕ್ಕೆ ಬರಲ್ಲ, ನಿಮಗೆ ಬೆಳ್ಳಿದೇ ಬೇಕಾಗುತ್ತೆ. ಒಂದು ಚಿಕ್ಕದಾದಂಥದ್ದು ಒಂದು ಬೆಳ್ಳಿ ಬಟ್ಲಿದ್ರೆ ಸಾಕು. ಇನ್ನು ನೀವು ಮಹಾಲಕ್ಷ್ಮಿಗೆ ಮೊದಲೇ ಎಲ್ಲ ಪೂರ್ತಿಯಾಗಿ ಮಹಾಲಕ್ಷ್ಮಿಯನ್ನು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅಂದರೆ ಅರಿಶಿಣ, ಕುಂಕುಮ, ಹೂಗಳಿಂದ, ಸುಗಂಧಭರಿತ ಹೂಗಳಿಂದ ಮಹಾಲಕ್ಷ್ಮಿಯ ವಿಗ್ರಹ ಇತ್ತು ಅಂದರೆ ವಿಗ್ರಹದ ಮುಂದೆ ದೀಪ ಹಚ್ಬೋದು. ಅಕಸ್ಮಾತ್ ವಿಗ್ರಹ ಇರಲಿಲ್ಲ, ಮಹಾಲಕ್ಷ್ಮಿ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ಕೂಡ ಈ ದೀಪವನ್ನು ಹಚ್ಚಬೇಕಾಗತ್ತೆ. ಏನು ಮಾಡಬೇಕು ಮೊದಲು ಅನ್ನೋದಾದರೆ, 2 ವೀಳ್ಯದೆಲೆಯನ್ನು ತಗೊಳ್ಳಿ. 2 ವೀಳ್ಯದೆಲೆಯನ್ನು ತಗೊಂಡು ಅದರ ಮೇಲೆ 1 ಇಡಿ ಆಗಷ್ಟು ಅಕ್ಕಿಯನ್ನು ಹಾಕಬೇಕಾಗತ್ತೆ. ಅದರ ಮೇಲೆ ಒಂದು ಬೆಳ್ಳಿ ಬೌಲನ್ನು ಇಟ್ಟು ಅದ್ರ ಪೂರ್ತಿಯಾಗಿ ಅಂತಂದರೆ ಒಂದು ಮುಕ್ಕಾಲು ಭಾಗ ಆಗಷ್ಟು ನೀವು ಹಾಲನ್ನು, ಹಸಿ ಹಾಲಾದರೂ ಪರವಾಗಿಲ್ಲ ಅಥವಾ ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ, ಹಾಲನ್ನು ಹಾಕಿ ಅದರ ಮೇಲೆ ಒಂದು ತುಪ್ಪದ ದೀಪ, ಅಂದರೆ ಅದರ ಒಳಗಡೆ ನೀವು ಒಂದು ದೀಪವನ್ನು ಇಡಬೇಕಾಗತ್ತೆ. ಅದು ಬ್ರಾಸ್ ಆದರೂ ಹಾಕ್ಬೋದು, ಅಥವಾ ಬೆಳ್ಳಿದಿದ್ದರೆ ಬೆಳ್ಳಿದು ಇಡ್ಬೋದು, ತಾಮ್ರದಿದ್ದರೆ ತಾಮ್ರದ್ದು ಇಡ್ಬೋದು. ಅಂದರೆ ತೇಲುವ ದೀಪ ಅಂತಾರಲ್ಲ ಆ ರೀತಿಯಾಗಿ. ಅಂತಂದರೆ ನೀವೀಗ ಒಂದು ಬೌಲಲ್ಲಿ ನೀವು ಆಲ್ರೆಡಿ ಹಾಲು ಹಾಕಿ ಇಟ್ಟಿರ್ತೀರ, ಅದರ ಮೇಲೆ ನೀವು ಒಂದು ತುಪ್ಪದ ದೀಪ, ಇನ್ನೊಂದು ದೀಪವನ್ನು ತಗೊಂಡು ನೀವು ಅದಕ್ಕೆ ತುಪ್ಪವನ್ನೇ ಹಾಕಿ 2 ಬತ್ತಿಯನ್ನು ಹಾಕಿ ನೀವು ದೀಪ ಹಚ್ಚಬೇಕಾಗತ್ತೆ. ಇನ್ನು ದೀಪ ಹಚ್ಚಿದ ಆದಮೇಲೆ ನೀವು ಮಹಾಲಕ್ಷ್ಮಿಗೆ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳೋದಾಗಲಿ, ಅಥವಾ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡೋದಾಗಲಿ, ಅಥವಾ ಮಹಾಲಕ್ಷ್ಮಿ ಸಹಸ್ರನಾಮವನ್ನು ಹೇಳೋದಾಗಲಿ ಈ ರೀತಿಯಾಗಿ, ಅಥವಾ ವಿಷ್ಣು ಸಹಸ್ರನಾಮವನ್ನು ಹೇಳೋದಾಗಲಿ ಈ ರೀತಿಯಾಗಿ ಮಾಡ್ತಾ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಎಷ್ಟು ವಾರಗಳ ಕಾಲ ಮಾಡಬೇಕು ಅನ್ನೋದಾದರೆ ನೀವು 6 ವಾರಗಳ ಕಾಲ ಮಾಡಬೇಕು. ಮಧ್ಯದಲ್ಲಿ ಏನಾದರೂ ಪೀರಿಯಡ್ಸ್ ಆಯಿತು ಅಥವಾ ಎಲ್ಲಾದರೂ ಬೇರೆ ಕಡೆ ಹೋಗಬೇಕಿತ್ತು ಅನ್ನೋರು ನಿಮ್ಮ ಮನೆಯಲ್ಲಿ ಬೇರೆ ಯಾರಾದರೂ ಮಾಡ್ಬೋದು ಸ್ನೇಹಿತರೆ. ನೀವೇ ಮಾಡಬೇಕು ಅಂತ ಇಲ್ಲ. ಈಗ ಪೀರಿಯಡ್ಸ್ ಆಗಿರುತ್ತೆ, ನಿಮ್ಮ ಮಕ್ಕಳು ಮಾಡ್ಬೋದು, ಹಸ್ಬೆಂಡ್ ಮಾಡ್ಬೋದು, ಅತ್ತೆ ಮಾವ ಮಾಡ್ಬೋದು, ಅಪ್ಪ ಅಮ್ಮ ಮಾಡ್ಬೋದು, ಯಾರು ಇರ್ತಾರೋ ಮನೇಲಿ ಅವರು ಕೂಡ ಮಾಡಬಹುದು. ಇದನ್ನು ಶುಕ್ರವಾರನೇ ಮಾಡಬೇಕಾಗತ್ತೆ, ಬೇರೆ ದಿನ ಮಾಡೋದಕ್ಕೆ ಬರಲ್ಲ. ನೀವು ಶುರು ಮಾಡಿದ್ರೆ ಅಂದರೆ ಕಂಟಿನ್ಯೂಸ್ ಆಗಿ 6 ವಾರ ಮಾಡಬೇಕಾಗತ್ತೆ. 6 ವಾರ ಒಳಗಡೆ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ ಸ್ನೇಹಿತರೆ. ನಿಮಗೆ ಒಂದು 2 ವಾರ ಮಾಡ್ತಾ ಇದ್ದಂಗೆ ನಿಮ್ಮ ಎಂತಹ ಹಣದ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಸಾಲ ತೀರುವಂಥ ಅವಕಾಶಗಳು ಕೂಡ ನಿಮಗೆ ಕೂಡಿ ಬರುತ್ತೆ. ಅಥವಾ ನೀವು ಯಾರಿಗೋ ದುಡ್ಡು ಕೊಟ್ಟಿರ್ತೀರಿ, ಅವರೇ ನಿಮಗೆ ಸ್ವಲ್ಪ ಸ್ವಲ್ಪ ನಾನು ನಿಮಗೆ ಸಾಲ ತೀರಿಸ್ತೀನಿ ಅಂತ ನಿಮ್ಮ ಮನೆಗೆ ತೊಗೊಂಬಂದು ಕೊಡುವಂಥ ಅವಕಾಶಗಳಿರುತ್ತೆ. ನೀವು ದುಡಿದಂಥ ಹಣ ನಿಮಗೆ ನಿಲ್ಲೋದಕ್ಕೆ ಶುರು ಆಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಅದಕ್ಕೋಸ್ಕರ 6 ವಾರಗಳ ಕಾಲ ನಮಗೆ ಕಷ್ಟ ಬಗೆಹರಿಬೇಕು ಅನ್ನೋರಾದರೆ ಈ ರೀತಿಯಾಗಿ ನೀವು 6 ವಾರಗಳ ಕಾಲ ಕ್ಷೀರ ದೀಪವನ್ನು ಮಹಾಲಕ್ಷ್ಮಿ ಮುಂದೆ ಹಚ್ಚಿ ನೋಡಿ. ಏಕೆಂದರೆ ಶುಕ್ರವಾರ ಅಂದ ತಕ್ಷಣ ಮಹಾಲಕ್ಷ್ಮಿ ವಾರ ಅಂತ ಕೂಡ ಅಂತೀರಿ. ಮಹಾಲಕ್ಷ್ಮಿ ಕ್ಷೀರ ಸಾಗರದಿಂದ ಬಂದಿರೋದು. ಹಾಗಾಗಿ ಕ್ಷೀರ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಯಾರು ಮಿಸ್ ಮಾಡ್ಕೊಂಬಿಡಿ. ಎಲ್ಲರೂ ಕೂಡ 6 ವಾರಗಳ ಕಾಲ ನೀವು ಹಚ್ತಾ ಬನ್ನಿ. ನಿಮ್ಮ 2 ವಾರಕ್ಕೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ. ಇನ್ನು ಈಗ ಕೆಲವರು ಬೆಳಗ್ಗೆ ನಾನು ದೀಪ ಹಚ್ಚಿದ್ದೀನಿ, ಸಾಯಂಕಾಲ ಮತ್ತೆ ದೀಪ ಹಚ್ಬೋದಾ? ಬೇಡ ಸ್ನೇಹಿತರೆ. ಬೆಳಗ್ಗೆ ನೀವು ಕ್ಷೀರ ದೀಪವನ್ನು ಇಟ್ಟಿದ್ದೀರಾ ಅಂದರೆ ಅಷ್ಟೇ ಸಾಕು, ಮತ್ತೆ ಸಂಜೆ ಹಚ್ಚಬೇಕು ಅಂತ ಏನೂ ಇಲ್ಲ. ಅಕಸ್ಮಾತ್ ಬೆಳಗ್ಗೆ ನೀವು ಕ್ಷೀರ ದೀಪವನ್ನು ಹಚ್ಚೋಕ್ಕಾಗಲಿಲ್ಲ ಅನ್ನೋರು ಮಾತ್ರ ನೀವು ಗೋಧೂಳಿ ಸಮಯದಲ್ಲಿ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಮನೆಯಲ್ಲಿ ಕ್ಷೀರ ದೀಪವನ್ನು ಹಚ್ಚಿರ್ತೀರಿ, ಅದು ದೀಪ ತಣ್ಣಗಾದ ಮೇಲೆ ಏನು ಮಾಡಬೇಕು ಹಾಲನ್ನು ಅನ್ನೋದಾದರೆ, ಹಾಲು ತೊಗೊಂಡೋಗಿ ನೀವು ತುಳಸಿ ಗಿಡಕ್ಕೂ ಕೂಡ ಹಾಕ್ಬೋದು. ತುಳಸಿ ಗಿಡಕ್ಕೆ ಅರ್ಪಣೆ ಮಾಡೋದ್ರಿಂದ ಧನ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಅಕಸ್ಮಾತ್ ತುಳಸಿ ಗಿಡಕ್ಕೆ ಹಾಕೋಕ್ಕಾಗಲಿಲ್ಲ, ತುಳಸಿ ಗಿಡ ಇರಲಿಲ್ಲ ಅನ್ನೋರು ಯಾವುದಾದ್ರೂ ಬಿಳಿ ಹೂವಿನ ಗಿಡಗಳಿರುತ್ತಲ್ಲ, ಅಂದರೆ ಕಣಗಲೆ ಹೂವು ಹಾಕ್ಬೋದು, ಮಲ್ಲಿಗೆ ಹಾಕ್ಬೋದು, ಕಾಕಡ ಹಾಕ್ಬೋದು. ಈ ರೀತಿಯ ಬಿಳಿ ಹೂಗಳು ಬಿಡುವಂಥ ಗಿಡಕ್ಕೂ ಕೂಡ ನೀವು ಈ ಕ್ಷೀರವನ್ನು ಹಾಕ್ಬೋದು, ಅಂದರೆ ಹಾಲನ್ನು ಹಾಕ್ಬೋದು. ಅಲ್ಲೂ ಹಾಕೋಕ್ಕಾಗಲಿಲ್ಲ ಅಂದರೆ ಭೂಮಿ ದೇವಿಗೂ ಕೂಡ ಅರ್ಪಣೆಯನ್ನು ಮಾಡ್ಬೋದು. ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹೋಗಿ ಓಂ ಮಹಾಲಕ್ಷ್ಮಿ ನಮಃ ಅಂತ ಭೂದೇವಿಗೂ ಕೂಡ ನೀವು ಈ ಹಾಲನ್ನು ಸಮರ್ಪಣೆ ಮಾಡ್ಬೋದು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಶಿಂಕಲ್ಲಿ ಹಾಕೋದಾಗಲಿ, ವಾಶ್ ಬೇಷನಲ್ಲಿ ಹಾಕೋದಾಗಲಿ, ತುಳಿಯೋ ಜಾಗದಲ್ಲಿ ಹಾಕೋದಾಗಲಿ ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ತುಳಸಿ ಗಿಡಕ್ಕಾಗಲಿ ಅಥವಾ ಬಿಳಿ ಹೂವಿನ ಗಿಡಕ್ಕಾಗಲಿ ಅಥವಾ ಭೂದೇವಿಗೂ ಕೂಡ ಅರ್ಪಣೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳಿಗೂ ಕೂಡ ಮುಕ್ತಿ ಸಿಗುತ್ತೆ. ಎಷ್ಟೋ ದಿನಗಳಿಂದ ನನ್ನ ಸಾಲ ತೀರ್ತಾನೇ ಇಲ್ಲ ಅನ್ನೋರಾಗಲಿ, ಅಥವಾ ನನಗೆ ಬರುವಂಥ ಹಣ ಬರ್ತಾ ಇಲ್ಲ ಅನ್ನೋದಾಗಲಿ, ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅನ್ನೋರು ಕೂಡ ಎಲ್ಲರೂ ಕೂಡ 6 ಶುಕ್ರವಾರಗಳ ಕಾಲ, ನಾನು 6 ವಾರ ಹೇಳಿದ್ದೀನಿ, ನಿಮಗೆ 2 ವಾರಕ್ಕೆ ರಿಸಲ್ಟ್ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ. ಮಹಾಲಕ್ಷ್ಮಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ. ಎಲ್ಲರ ಮನೆಯಲ್ಲೂ ಕೂಡ ಈ ಕ್ಷೀರ ದೀಪವನ್ನು ಹಚ್ಚಿ ನೀವು ಮನಃಶಾಂತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಏಕೆಂದರೆ ತುಂಬಾ ಹಣದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅಂಥವ್ರಿಗೆ ಈ ವಿಡಿಯೋ ನೋಡಿ ಉಪಯೋಗ ಆಗುತ್ತೆ. ಅವರೂ ಕೂಡ ನಿಮ್ಮನ್ನು ಅರಸ್ತಾರೆ, ನನಗೆ ಇಷ್ಟೊಳ್ಳೆ ವಿಡಿಯೋ ಸಿಕ್ತು, ನನ್ನ ಹಣಕಾಸಿನ ಸಮಸ್ಯೆ ಅನ್ನೋದು ಬಗೆಹರಿತು ಅಂತ. ನಿಮಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ, ನಿಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ಅವರೂ ಕೂಡ ಅರಸ್ತಾರೆ. ಅದಕ್ಕೋಸ್ಕರ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಇದರಿಂದ ಇನ್ನೊಂದಷ್ಟು ಜನಕ್ಕೆ ಉಪಯೋಗ ಆಗಲಿ ಅಂತ ಹೇಳ್ತಾ thank you.